ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಜೆಟ್ ಮಂಡನೆ ಆಯಿತು ನಿರ್ಮಲಾ ಸೀತಾರಾಮನ್ ಅವ್ರದ್ದು. ಬಜೆಟ್ ಮಂಡನೆ ಆದಮೇಲೆ ಕರ್ನಾಟಕಕ್ಕೆ ತುಂಬಾ ಅನ್ಯಾಯ ಆಗಿದೆ, ಜಾಸ್ತಿ ಅನುದಾನವನ್ನು ಕೊಟ್ಟಿಲ್ಲ, ಹಾಗಾಗಿ ನಾವು ಇದೇ ರೀತಿಯ ನಮ್ಮ ಮೇಲಿನ ತಾರತಮ್ಯ ಮುಂದುವರೆದರೆ ನಾವು ಪ್ರತ್ಯೇಕ ದೇಶಕ್ಕೆ ಬೇಡಿಕೆ ಇಡ್ತೇವೆ ಅನ್ನೋ ಒಂದು ಮಾತನ್ನು ಡಿ ಕೆ ಸುರೇಶ್ ಅವರು ಹೇಳಿದ್ರು. ಡಿ ಕೆ ಸುರೇಶ್ ಅವರ ಮೇಲೆ ಮುಗಿಬಿದ್ದರು ಬಿ ಜೆ ಪಿಯವರೆಲ್ಲ, ಪ್ರತ್ಯೇಕತೆಯ ಮಾತಾಡ್ತಾ ಇದ್ದೀರಿ, ದೇಶ ಒಡೆಯೋ ಮಾತಾಡ್ತಾ ಇದ್ದೀರಿ ಅಂತ ಹೇಳಿಬಿಟ್ಟು ಸದನದಲ್ಲಿ ಈ ತೇಜಸ್ವಿ ಸೂರ್ಯ ಡಿ ಕೆ ಸುರೇಶ್ ಅವರ ಮೇಲೆ ತಿರುಗಿ ಬಿದ್ದು ಕೂಗಾಡಿದ್ದು ನೋಡಿದ್ರೆ ಡಿ ಕೆ ಸುರೇಶ್ ಅವರು ತುಂಬ ದೊಡ್ಡ ತಪ್ಪು ಮಾಡಿದ್ದಾರೆ ಅನ್ನೋ ರೀತಿ ಕೂಗಾಡಿದ್ರು. ಸ್ನೇಹಿತರೆ, ಇವರು ಮಾಡ್ತಾ ಇರೋದೆಲ್ಲ ಪ್ಯೂರ್ ಪಾಲಿಟಿಕ್ಸ್. ಇಲ್ಲಿ ಕಾಂಗ್ರೆಸ್ ಅವರು ಮಾಡ್ತಿರೋದು ಪ್ಯೂರ್ ಪಾಲಿಟಿಕ್ಸೇ, ಬಿ ಜೆ ಪಿ ಅವರು ಮಾಡ್ತಿರೋದು ಪ್ಯೂರ್ ಪಾಲಿಟಿಕ್ಸೇ. ಇವರಿಬ್ಬರೂ ಸೇರಿಕೊಂಡು ಜನಗಳನ್ನ ಮಂಗ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನೋಡಿ, ಕುಮಾರಸ್ವಾಮಿ ಅವರು ಇಷ್ಟು ದಿವಸ ಹಿಂದೂ ಧರ್ಮಕ್ಕೆ ಅಷ್ಟು ಸನಿಹ ಇರಲಿಲ್ಲ, ಬಿ ಜೆ ಪಿಗೆ ಹೋಗ್ತಿದ್ದಂಗೆ ಜೈ ಶ್ರೀರಾಮ್ ಅಂತಿದ್ದಾರೆ. ಇದೆಲ್ಲ ಜನಗಳು ಮಾಡ್ತಿರೋ ಮಂಗ ಬಿಟ್ಟರೆ ಇನ್ನೇನಿಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. My tax my rules my rights ಇದನ್ನು ಒಪ್ಪಕ್ಕಾಗೋದಿಲ್ಲ. ಯಾಕಪ್ಪ ಅಂತಂದರೆ ಬಡ ರಾಜ್ಯಗಳಿಗೆ ಶ್ರೀಮಂತ ರಾಜ್ಯಗಳು ಕೊಡಲೇಬೇಕು ಅನ್ನೋ ಒಂದು ಮಾತನ್ನು ತೇಜಸ್ವಿ ಸೂರ್ಯ ಅವರು ಹೇಳಿದ್ದಾರೆ. ಅದೇ ಒಂದು ವೇಳೆ ನಿಜ ಅನ್ನೋದಾದರೆ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಎರಡು ಸಾವಿರದ ಹನ್ನೆರಡರಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಂತಹ ನರೇಂದ್ರ ಮೋದಿಯವರು ಕೂಡ ಕೇಳಿದ್ದಾರೆ, ಗುಜರಾತ್ ರಾಜ್ಯ ಅಷ್ಟೊಂದು tax ಕಟ್ಟುತ್ತೆ, ನಮಗೆ ತಾರತಮ್ಯ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೇಳಿದ್ದಾರೆ. ಹಾಗಾದರೆ ಮೋದಿಯವರು ಕೇಳಿದ್ದು ಆಗ ತಪ್ಪಾ ಅಥವಾ ಸರಿನಾ? ಇವರೇ ಹೇಳಬೇಕು. ಯಾಕೆಂದರೆ ಅದನ್ನು ಡಿಫೆಂಡ್ ಮಾಡ್ಕೊತಾ ಇದ್ದಾರಲ್ಲ, ಸರಿಯಾಗಿದೆ ಅಂತ ಹೇಳಿಬಿಟ್ಟು ಅದನ್ನು ಹೇಳಬೇಕು. ನನ್ನ ಪ್ರಕಾರ ನೋಡೋದಾದರೆ ಇವತ್ತ ಕಾಂಗ್ರೆಸ್ಸರು ಮಾಡ್ತಾ ಇರೋದು ತಪ್ಪು ಅನ್ನೋದಾದರೆ ಅವತ್ತ ಬಿ ಜೆ ಪಿಯ ನರೇಂದ್ರ ಮೋದಿ ಅವರು ಕೇಳಿದ್ದು ಕೂಡ ತಪ್ಪೆ. ಅವತ್ತ ಅವರು ಮಾಡಿದ್ದು ಸರಿ ಅನ್ನೋದಾದರೆ ಇವತ್ತ ಇವ್ರು ಕೇಳ್ತಿರೋದು ಕೂಡ ಸರಿನೇ.
ನೋಡಿ, ಇದೇ ರಾಜಕಾರಣಿಗಳು ಯಾವತ್ತೂ ಕೂಡ ಒಂದು ಸ್ಟ್ಯಾಂಡರ್ಡ್ ಆಗಿರಲ್ಲ, ಎಲ್ಲ ಡಬಲ್ ಸ್ಟ್ಯಾಂಡರ್ಡೇ, ಎಲ್ಲ ಡಬಲ್ ಸ್ಟ್ಯಾಂಡರ್ಡೇ ಸ್ನೇಹಿತರೆ. ಒಂದು ಪಕ್ಷಕ್ಕೆ ಹೋದಾಗ ಒಂಥರ ಮಾತಾಡ್ತಾರೆ, ಇನ್ನೊಂದು ಪಕ್ಷಕ್ಕೆ ಹೋದಾಗ ಇನ್ನೊಂದು ಥರ ಮಾತಾಡ್ತಾರೆ ಸ್ನೇಹಿತರೆ. ಇದರಲ್ಲಿ ಯಾರ್ದು ಸರಿ ಯಾರ್ದು ಸರಿ ಅನ್ನೋದಕ್ಕಿಂತ ಅವರೆಲ್ಲ ಚೆನ್ನಾಗೇ ಇದ್ದಾರೆ. ಅವ್ರನ್ನ ನೋಡಿಬಿಟ್ಟು ನಾವು ಎಮೋಷನಲ್ ಆಗಿ ಬ್ಲಾಕ್ ಎಮೋಷನಲ್ ಆಗಿ ಎಮೋಷನ್ ಆಗೋದೇ ದೊಡ್ಡ ತಪ್ಪು ನಾವು. ಯಾಕಪ್ಪ ಅಂತಂದರೆ ಅವರು ಫ್ರೆಂಡ್ಶಿಪ್ ಥರ ಇರ್ತಾರೆ. ಒಂದು ವೇಳೆ ಕಷ್ಟ ಕಾಲದಲ್ಲಿ ಅವ್ರದ್ದೇನಾರ ಅಧಿಕಾರ ಹೋಗುತ್ತೆ ಅನ್ನೋ ಪರಿಸ್ಥಿತಿನಲ್ಲಿ ಅದೇ ವಿರೋಧ ಮಾಡ್ತಿದ್ದರ ಕಾಲನೇ ಹಿಡಿತಾರೆ ಹೋಗಿ. ಅವ್ರಿಗೇನಾರ ಬೇಕಾದಾಗ ಅವ್ರುಗಳು ಕಾಲನೇ ಹಿಡಿತಾರೆ. ಒಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಅವ್ರನ್ನೇ ಬೈಕೊಂಡು ಓಡಾಡ್ತಾರೆ. ಪ್ಯೂರ್ ಪಾಲಿಟಿಕ್ಸ್ ಬಿಟ್ಟರೆ ಇನ್ನೇನು ಇಲ್ಲ ಈ ಸ್ನೇಹಿತರೆ. ಇಲ್ಲಿ ಹೇಳ್ಬೋದು, ಕೆಲವರು ಆ್ಯಂಕರ್ಗಳು ಹೇಳ್ತಾ ಇದ್ರು, ಸದಾಶಿವನಗರದಲ್ಲಿ ಕಟ್ಟುವ ಟ್ಯಾಕ್ಸೇ ಬೇರೆ, ಅಂದರೆ ಸದಾಶಿವನಗರದವ್ರು ಜಾಸ್ತಿ tax ಕಟ್ತಾರೆ, ಶಿವಾಜಿನಗರದವ್ರು ಅಷ್ಟೊಂದು tax ಕಟ್ಟಲ್ಲ, ಕಮ್ಮಿ. ಸದಾಶಿವನಗರದವ್ರು ಏನಾರ tax ಎಲ್ಲ ನಾವೇ ಇಟ್ಕೋತೀವಿ ಅಂದರೆ ಶಿವಾಜಿನಗರದವ್ರಿಗೆ ಏನು ಉಳ್ಕೊಳ್ಳಲ್ವಲ್ಲ, ಏನು ಬರಲ್ವಲ್ಲ, ಹೆಂಗೆ ಅಂತ ಕೇಳಿದ್ರು. ಒಂದು ವೇಳೆ ಸದಾಶಿವನಗರದವರು ನಮ್ಮದೇ tax ನಮಗೆ ಕೊಡ್ರಿ ಅನ್ನೋದಾದರೆ ಅವ್ರದ್ದು tax ದುಡ್ಡಲ್ಲಿ ಚಿನ್ನದ ರೋಡ್ ಮಾಡ್ಬೋದು ಅಂತಂದರು. ಸ್ವಾಮಿ, ಸದಾಶಿವನಗರದವರು ಒಂದು ರೂಪಾಯಿ tax ಕಟ್ತಿದ್ದಾರೆ ಅಂದರೆ ಅಟ್ಲೀಸ್ಟ್ ಒಂದು ನಾಲ್ಕಾಣಿನಾರು ಅವ್ರಿಗೆ ರಿಟರ್ನ್ ಮಾಡಲೇಬೇಕು, ಅವ್ರ ಪಾಲು ಅಂತ ಇರುತ್ತೆ. ಆ ನಾಲ್ಕಾಣಿನೇ ಮಾಡ್ದಿರ ಬರೀ ಐದು ಪೈಸಾ ಆರು ಪೈಸಾ ಅಂತ ನೋಡೋದಾದರೆ ಕೊಡೋದಾದರೆ ಅದು ಭಿಕ್ಷೆ ಥರ ಅಲ್ದಿರ ಇನ್ನೇನಾಗುತ್ತೆ? ಅಷ್ಟೊಂದು ಕಡೆಗಣಿಸೋದಾ? ನೋಡಿ, ಗುಜರಾತ್ ಕೂಡ ತುಂಬ ಮುಂದುವರೆದಂಥ ರಾಜ್ಯವೇ, ಆದರೂ ಅಲ್ಲಿಗೆ ಇಷ್ಟೊಂದು ಕಮ್ಮಿ ಅನುದಾನವನ್ನು ಕೊಟ್ಟಿಲ್ಲ ಹೇಗೆ? ಕರ್ನಾಟಕಕ್ಕೆ ಯಾಕೆ ತುಂಬ ಕಡಿಮೆ ಅನುದಾನವನ್ನು ಕೊಟ್ಟಿದ್ದಾರೆ? ನಿಜಕ್ಕೂ ಇವೆಲ್ಲ ಕ್ವಶನ್ ರೈಸ್ ಮಾಡೋ ಅಂತಹ ಒಂದು ಪ್ರಶ್ನೆಗಳೇ. ಯಾಕಂದರೆ ನೋಡಿ, ಉತ್ತರ ಪ್ರದೇಶಕ್ಕೆ ಬರ್ತೀವಿ ಈಗ. ಇತ್ತೀಚೆಗೆ ನೋಡ್ತಾ ಇದ್ದೆ ರೀ, ಉತ್ತರ ಪ್ರದೇಶ ಕೂಡ ಆರ್ಥಿಕವಾಗಿ ತುಂಬ ಬೆಳೆದಿದೆ ಅಂತ. ಆರ್ಥಿಕವಾಗಿ ತುಂಬ ಬೆಳೆದಿರುವಂಥ ರಾಜ್ಯಕ್ಕೆ ಅಷ್ಟೊಂದು ಯಾಕೆ ಅನುದಾನ ಬೇಕು? ಹಾಗಾದರೆ ಮುಂದುವರಿತಿರೋ ರಾಜ್ಯ ಅಲ್ವಾ ಅದು, ಯಾಕೆ ಬೇಕು ಅಷ್ಟೊಂದು ಅನುದಾನ? ಕರ್ನಾಟಕಕ್ಕಿಂತ ಸ್ವಲ್ಪ ಮುಂದೆ ಇದೆ ಅನ್ನೋ ಮಾತನ್ನು ನಾನು ಕೂಡ ಓದಿದ್ದೆ. ಹೀಗಿರುವಾಗ ಯಾಕೆ ಅಷ್ಟೊಂದು ಕರ್ನಾಟಕ ಅಷ್ಟೊಂದು ಮುಂದುವರೆದಿದೆಯಾ? ಕರ್ನಾಟಕದಲ್ಲೇನೋ ಪ್ರಾಬ್ಲಮ್ಗಳೇ ಇಲ್ವಾ? ಅಟ್ಲೀಸ್ಟ್ ನಾವು ಕೊಟ್ಟಿರೋ ಅರ್ಧ ಭಾಗನಾರು ಕೊಡಬೇಕಲ್ವಾ? ಅದು ನನ್ನ ಪ್ರಶ್ನೆ. ಇಲ್ಲಿ ಬರೀ ಸಮರ್ಥನೆ ಮಾಡ್ಕೊಳ್ಳೋದೇ ಆಗುತ್ತೆ ರಾಜಕೀಯದವರು, ಅದು ಬಿಟ್ಟರೆ ಇನ್ನೇನು ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಸಮರ್ಥನೆ ಮಾಡ್ಕೊಳ್ಳೋದು, ಎದುರಾಳಿಗಳನ್ನ ಬೈಯೋದು, ಹೌಹಾರೋದು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಅವ್ರ ತಕ್ಕೆ ಹೋಗಿ ಒಕ್ಕೊಳ್ಳೋದು, ಇಷ್ಟೇ ಸ್ನೇಹಿತರೆ ರಾಜಕೀಯ. ಇದರಲ್ಲಿ ಪ್ಯೂರ್ ಪಾಲಿಟಿಕ್ಸ್ ಅಂತ ಯಾಕಂದೆ ಅಂದರೆ ಇದಕ್ಕಂದೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ದಯಮಾಡಿ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.